ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಈ ವಿಡಿಯೋನ ಹಂಚ್ಕೊಳ್ಳಿ. ಸ್ನೇಹಿತರೆ, gruhalaxmi ಯೋಜನೆಯ 26ನೇ ಕಂತಿನ ಹಣ ಇಂದು ಸಂಜೆ 5 ಗಂಟೆಯಿಂದ ಖಾತೆಗಳಿಗೆ ಜಮಾ ಆಗಲಿಕ್ಕೆ ಪ್ರಾರಂಭವಾಗಿದೆ. ಈಗಾಗಲೇ ಸಾಕಷ್ಟು ಜನರ ಮಹಿಳೆಯರ ಖಾತೆಗೆ ನಿನ್ನೆ ಕೂಡ ಹಣ ಜಮಾ ಆಗಿದೆ, ಹಾಗೆ ಇವತ್ತು ಕೂಡ ಹಣ ಜಮಾ ಆಗ್ತಾ ಇದೆ. ಸೊ ಇನ್ನು ಯಾರಿಗೆಲ್ಲ ಹಣ ಬಂದಿಲ್ಲ ಅವರಿಗೆಲ್ಲರಿಗೂ ಕೂಡ ಖಾತೆಗಳಿಗೆ ಹಣ ಜಮಾ ಆಗೋಕ್ಕೆ ಪ್ರಾರಂಭವಾಗಿದೆ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ರಾಜ್ಯದ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್ ಕೂಡ ಇದೆ. ಆ ಭರ್ಜರಿ ಗುಡ್ ನ್ಯೂಸ್ ಏನು ಅನ್ನೋದನ್ನು ಕೂಡ ಸಂಕ್ಷಿಪ್ತವಾಗಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಈ ವಿಡಿಯೋನ ಹಂಚ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ನಾನು ನಿನ್ನೆ ವಿಡಿಯೋನ ಹಾಕಿಲ್ಲ, ಬಿಫೋರ್ ಎಸ್ಟರ್ಡೇ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ತುಂಬ ಜನ ಆ ವಿಡಿಯೋಕ್ಕೆ ಅಂದರೆ ಒಂದು 2-3 ಜನ, ಸೊ ಅದ್ರ ಬಗ್ಗೆ ನನಗೆ ಅವ್ರ ಹೆಸರು ಹೇಳೋಕ್ಕೂ ನನಗೆ ಇಷ್ಟ ಇಲ್ಲ, ಒಂದು 2-3 ಜನ ಕಮೆಂಟ್ ಮಾಡಿದ್ರಿ. ಸೊ ಅವ್ರ ಹೆಸರನ್ನ ಹೇಳೋಕೆ ಇಷ್ಟ ಇಲ್ಲ ಅನ್ಕೊತೀನಿ, ಬಟ್ ಹೇಳಲೇಬೇಕು ಅಂತಲೇ ಈಗ ಹೇಳ್ತಾ ಇದ್ದೀನಿ. ಸೊ ಅವ್ರ ಹೆಸರು ಬಂದ್ಬಿಟ್ಟು ಒಂದೆರಡು ಜನ ಕಮೆಂಟ್ ಮಾಡಿದರು. ಆ 2 ಜನ ಹೊರತುಪಡಿಸಿದ್ರೆ ಬೇರೆ ಯಾರು ಕೂಡ ಯಾವತ್ತೂ ನೆಗೆಟಿವ್ ಕಮೆಂಟ್ ಮಾಡಲ್ಲ. ಇವರು ಒಂದೆರಡು ಜನ ಇರ್ತಾರೆ, ಅವರಿಗೆ ಮಾಡೋಕ್ಕೆ ಕೆಲಸ ಇಲ್ವೋ ಅಥವಾ ಕಮೆಂಟ್ ಬಾಕ್ಸ್ ಫ್ರೀ ಇದೆ ಅಂತ ಹೇಳ್ಬಿಟ್ಟು ನಾವು ಒಂದು ಕಮೆಂಟ್ ಮಾಡೋಣ ಅಂತ ಕಮೆಂಟ್ ಮಾಡ್ತಾರೋ, ನನಗೆ ಅಷ್ಟೊಂದು ಐಡಿಯಾ ಕೂಡ ಇಲ್ಲ. ಯಾಕೆಂದರೆ ಅವ್ರ ಕೆಲಸನೇ ಅದು. ಅದಕ್ಕೇನೆ ಈಗ ನನ್ನ ಕೆಲಸ ಏನಂದರೆ ನಾನು ವೀಡಿಯೋ ಮಾಡ್ತೀನಿ, ಇದು ನನ್ನ ಕೆಲಸ. ನಿಮ್ಮ ಕೆಲಸ ಏನೋ ಕಮೆಂಟ್ ಬಾಕ್ಸಲ್ಲಿ ಹೋಗಿ ಕಮೆಂಟ್ ಮಾಡೋದೇನೋ ಗೊತ್ತಿಲ್ಲ. ಸೊ ಈ ಥರ ಕಮೆಂಟ್ ಮಾಡೋರಿಗೆ ನಾನು ಏನೂ ಹೇಳಕ್ಕೆ ಹೋಗಲ್ಲ. ಸೊ ಅಂಥ ಸ್ಟುಪಿಡ್ಗಳಿಗೆ ನನ್ನ ಕಡೆಯಿಂದ ಉತ್ತರನೂ ಇಲ್ಲ ಅಂತ ನಾನು ಹೇಳ್ತೀನಿ. ಏನಂತಂದರೆ ಸರಳ ಶೆಟ್ಟಿ ಅಂತೆ, ಇದ್ಯಾ ನಿನಗೆ ಹುಚ್ಚ, ಸುಮ್ಮನೆ ಯಾಕೆ ಒಂದು ಕಂತು ಹಣ ಬಂದಿಲ್ಲ ಅಂತ ಮೆಸೇಜ್ ಹಾಕಿದ್ದಾರೆ. ಸರಳ ಶೆಟ್ಟಿ ಅವರೇ, ನಿಮಗೆ ಹುಚ್ಚಿಡ್ದಿದ್ಯಾ ನನಗೆ ಗೊತ್ತಿಲ್ಲ. ಯಾಕಂದರೆ gruhalaxmi ಯೋಜನೆ ಹಣ ಈಗಾಗಲೇ 25ನೇ ಕಂತಿನ ಹಣ ಜಮಾ ಆಗ್ಬಿಟ್ಟಿದೆ. ಅಂದರೆ ನಿಮಗೆ ಮೋಸ್ಟ್ಲಿ ಹುಚ್ಚಿಡ್ದ್ಬಿಟ್ಟಿದೆ ಅನ್ಸುತ್ತೆ, ಅದಕ್ಕೆ ನಿಮಗೆ ಇನ್ನು ಒಂದು ಕಂತಿನ ಹಣನೂ ಬಂದಿಲ್ಲ. ಇಲ್ಲಿ 25ನೇ ಕಂತು ತನಕ ಹಣ ಪಡ್ಕೊಂಡಿರೋರು ನಮ್ಮ ಕರ್ನಾಟಕದಲ್ಲಿ ಕೋಟ್ಯಾಂತರ ಜನ ಮಹಿಳೆಯರಿಗೆ ಬಂದ್ಬಿಟ್ಟಿದೆ ಆಲ್ರೆಡಿ ಹಣ. ಈಗ ಒಂದು ಕಂತು ಬಂದಿಲ್ಲ ಅಂತ ಮೆಸೇಜ್ ಹಾಕಿದೆ. ನಿನಗೆ ಹುಚ್ಚ, ಸುಮ್ಮನೆ ಯಾಕೆ ಒಂದು ಕಂತು ಹಣ ಬಂದಿಲ್ಲ ಅಂತ ಹೇಳಿದ್ಯಾ ಅಂದಮೇಲೆ ನಿಂಗೆ ಹುಚ್ಚಿಡ್ಬಿಟ್ಟು ಈ ಕಮೆಂಟ್ ಮಾಡಿದ್ಯಾ ಅಂತ ಅರ್ಥ ಆಯ್ತು. ಯಾಕಂದರೆ ಹಣ ಬಂದು ಈಗ ಆಲ್ರೆಡಿ 25 ಕಂತಿನ ಹಣ ಬಂದಿದೆ gruhalaxmi ಅವ್ರದ್ದು, ಒಂದು ಕಂತಿನೂ ಹಣ ಬಂದಿಲ್ಲ ಅಂತ ಕಮೆಂಟ್ ಮಾಡಿದ್ಯಾ ಅಂದರೆ ನಿಂಗೆ ಹುಚ್ಚಿಡ್ದಿದೆ ಅಂತ ಹೇಳ್ಬಿಟ್ಟು ಈ ಕಮೆಂಟ್ನ ಮಾಡಿದ್ಯಾ ಅನ್ನೋದು ಗೊತ್ತಾಗುತ್ತೆ. ನೀವು ನನ್ನ ವಿಡಿಯೋ ನೋಡ್ತಾ ಇದೆಯೋ ಇಲ್ಲ ನಂಗೆ ಗೊತ್ತಿಲ್ಲ.
ನೋಡ್ತಾ ಇದ್ರೂ ಅಥವಾ ನೋಡದೇ ಇದ್ರೂ ನನಗೆ ಪ್ರಾಬ್ಲಮ್ ಇಲ್ಲ. ಯಾಕೆ ಅಂದರೆ ನಿನ್ನಂಥ ತಲೆ ಸರಿ ಇಲ್ಲದೆ ಇರೋರು ಇರ್ತಾರೆ, ಅವರಿಗೂ ಕೂಡ ಇದು ಸಿಗಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಹಣ ಬರದೆ 25ನೇ ಕಂತಿನ ತನಕ ಹೆಂಗೋಯ್ತು ಸರ್ಕಾರ ಅನ್ನೋದು ನಂಗೆ ಗೊತ್ತಾಗ್ತಾ ಇಲ್ಲ. ಹಣನೇ ಬಂದಿಲ್ಲ ಅಂದರೆ ನೀನು ಕೇಳೋದು ಸರಿ ಇದೆ. ಹಣ ಆಲ್ರೆಡಿ 25 ಕಂತಿನ ತನಕ ಹಣ ಹಾಕಿದ್ದಾರೆ. ಕಮೆಂಟ್ ಮಾಡ್ಬೇಕಾದ್ರೆ ಏನು ಕಮೆಂಟ್ ಮಾಡ್ತಾ ಇದ್ದೀನಿ, ನಾನು ಏನು ಕಮೆಂಟ್ ಮಾಡ್ತಾ ಇದ್ದೀನಿ ಅಂತ ಯೋಚನೆ ಮಾಡು. ನಿನ್ನ ಕಮೆಂಟಲ್ಲೇ ಗೊತ್ತಾಗುತ್ತೆ ನಿನಗೆ ಏನಾಗಿದೆ ಅನ್ನೋದು ಅರ್ಥ ಆಗುತ್ತೆ. ನಾನು ಅದನ್ನು ಬಾಯ್ಬಿಟ್ಟು ಹೇಳಬೇಕು ಅಂತ ಇಲ್ಲ. ಸೊ ನಿನ್ನಂಗೆ ಅಥವಾ ನಿನ್ನ ಫ್ಯಾಮಿಲಿಗೆ ಏನಾದ್ರು ತೊಂದರೆ ಇದ್ದರೆ ತೋರಿಸ್ಕೊ, ಅದನ್ನು ಬಿಟ್ಟು ಇನ್ನೊಬ್ಬರಿಗೆ ಕಮೆಂಟ್ ಮಾಡೋದನ್ನ ದಯವಿಟ್ಟು ನಿಲ್ಲಿಸು ಅಂತ ನಾನು ಹೇಳ್ತೀನಿ. ಸೊ ನಿಂಗೆ ಗೊತ್ತಿದ್ರೆ ನೀನು ಹೇಳು, ಒಂದು ಕಂತು ಬಂದಿಲ್ಲ ಅಂದರೆ ನಾನು ಅದನ್ನ ಒಪ್ಕೊತೀನಿ, ನೀನು ಕಮೆಂಟ್ ಮಾಡಿ ಸರಿ. ಈಗ ಆಲ್ರೆಡಿ ಸರ್ಕಾರ 25 ಕಂತು ಹಣ ಬಂದಿದೆ, ನೀನು ಯಾಕೆ ಇದು ಮಾಡ್ತಾ ಇದೀಯಾ? ಸೊ ನೀನು ಫ್ಯಾಮಿಲಿ ವಿಚಾರಕ್ಕೆ ನಾನು ಬರಬಾರ್ದು ಅಂತ ನೀನು ಅನ್ಕೋಬೋದು, ಆದರೆ ಯಾಕೆ ಬಂದೆ ಅಂದರೆ ಈ ಹಿಂದೂ ಕೂಡ ನೀನು ಕಮೆಂಟ್ ಮಾಡಿದ್ಯಾ ಅದಕ್ಕೆ. ಸೊ ನೆಕ್ಸ್ಟ್ ಇನ್ನೊಬ್ಬರು ಅದೇ ಥರ ಬಂದರೆ ಆ ಥರ ಏನು ಕಮೆಂಟ್ ಮಾಡಿಲ್ಲ ಪಾಪ ಅವರು. ಸೊ ಬೇರೆ ಥರ ಕಮೆಂಟ್ ಮಾಡಿದ್ದಾರೆ, ಮೇಡಮ್ ಇನ್ನೂ ಬಂದಿಲ್ಲ, ಇನ್ನೂ ಎಷ್ಟು ಟೈಮ್ ಆಗುತ್ತೆ, ಇದು ಫೇಕ್ ಸುದ್ದಿ ಅಂತ. ಆಮೇಲೆ ಇನ್ನೊಬ್ಬರು ಏನೋ ಮಾರ್ನಿಂಗ್ ಸ್ಟಾರ್ ಅಂತ ಹೆಸರಿಟ್ಕೊಬಿಟ್ಟಿದ್ದಾರೆ ಅವರ ಇಮೇಲ್ ID. So ಅವ್ರದ್ದು ಮಾರ್ನಿಂಗ್ ಸ್ಟಾರ್ ಅಂತ, ಇದು ನಿಮಗೆ ಹೇಳ್ತಾ ಇರೋದು ಫೇಕ್ ನ್ಯೂಸ್, ಡಬಾ ನ್ಯೂಸ್ ಅಂತ. ನೀನು ಡಬಾ ಕಮೆಂಟ್ ಯಾಕೆ ಮಾಡ್ತಾ ಇದೀಯ ತಂದೆ? ನಿಂಗೆ ಇಷ್ಟ ಇಲ್ವಾ ನೋಡೋಕ್ಕೆ, ಬಿಟ್ಬಿಡು. ಎಷ್ಟೋ ಜನಕ್ಕೆ ಹಣ ಬರ್ತಾ ಇದೆ, ಹಣ ತಗೊತಾ ಇದ್ದಾರೆ, ಇದರಿಂದ ಉಪಯೋಗ ಆಗ್ತಿದೆ. ಸುಮ್ಮನೆ ತಲೆ ಪ್ರತಿಷ್ಠೆ ಕಮೆಂಟ್ ಮಾಡೋಕ್ಕೆ, ನಮ್ದೊಂದು ಕಮೆಂಟ್ ಬಾಕ್ಸ್ ಓಪನ್ ಇದೆ ಅಂತ ಕಮೆಂಟ್ ಮಾಡೋದು ಬಿಟ್ಬಿಡಿ. ಸೊ ನಿಮಗೆ ಗೊತ್ತಿಲ್ಲ ಅಂದರೆ ದಯವಿಟ್ಟು ನನಗಂತಲ್ಲ ಯಾವ ಯೂಟ್ಯೂಬ್ ಚಾನಲ್ಗೆ ಹೋಗು ಕಮೆಂಟ್ ಮಾಡಬೇಡಿ, ಗೊತ್ತಿದ್ರೆ ಮಾತ್ರ ಕಮೆಂಟ್ ಮಾಡಿ ಅಂತ ನಾನು ಹೇಳ್ತೀನಿ. ಸೊ ಒಬ್ರಿಗೆ ನಾವು ಏನು ಮಾತಾಡ್ತೀವಿ, ಏನು ಸೆಂಟೆನ್ಸ್ನ ಯೂಸ್ ಮಾಡ್ತೀನಿ, ಅದು ರೀಬ್ಯಾಕ್ ನಮಗೆ ಹೇಳ್ತಾರೆ ಅವರು, ನಮಗೆ ರಿಟರ್ನ್ ಹೇಳ್ತಾರೆ ಅನ್ನೋದು ತಲೆಯಲ್ಲಿ ಫಸ್ಟು ನೆನ್ಪಿಟ್ಕೊಳ್ಳಿ. ಸುಮ್ಮನೆ ಕಮೆಂಟ್ ಬಾಕ್ಸ್ ಓಪನ್ ಇದೆ ಅಂತ ಟಕ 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 ಮೆಸೇಜ್ ಮಾಡಿಬಿಟ್ರೆ ಆಗಲ್ಲ. ಆ ಕಮೆಂಟಿಗೆ ಒಂದು 500 ರೂಪಾಯಿ 1000 ರೂಪಾಯಿ ಕಟ್ಟಾಗೋದಾದ್ರೆ ನಿಜವಾಗ್ಲೂ ಮೆಸೇಜ್ ಮಾಡ್ತಾ ಇದ್ರೆ ಇಂಥ ಚೀಪ್ ಗಿಮ್ಮಿಕ್ ಇಟ್ಕೊಂಡು ಕಮೆಂಟ್ ಮಾಡೋರಿಗೆ ನನ್ನ ಕಡೆಯಿಂದ ಉತ್ತರ ಅಂತೂ ಸಿಗಲ್ಲ. ಯಾಕಂದರೆ ನೀವು ಯಾರೋ ನನ್ನೊಂದು 10 ನಿಮಿಷ ವೀಡಿಯೋ ಅಂತ ನೋಡಿರ್ತೀರ, ಮ್ಯಾಕ್ಸಿಮಮ್ ಅಂದರೆ 15 ನಿಮಿಷ ನೋಡ್ತೀರ. ಸೊ 15 ನಿಮಿಷ ನಾನು ಏನಂತಾನೆ ನಿಮ್ಗೆ ಗೊತ್ತಿರಲ್ಲ, ಅದು ನನ್ನ ಬಗ್ಗೆನೇ ಕಮೆಂಟ್ ಮಾಡ್ತೀರಾ. ನೀವು ಇನ್ನು ನಿಮ್ಮ ಅಕ್ಕ ತಂಗಿನೋ, ನಿಮ್ಮ ಅಣ್ಣ ತಮ್ಮನೋ, ನಿಮ್ಮ ಅಮ್ಮನೋ, ಅಣ್ಣನೋ, ತಂಗಿನೋ ಇರೋರ ಜೊತೆಗೆ ನೀವು ಇನ್ನು ಹೆಂಗೆ ಕಮೆಂಟ್ ಪಾಸ್ ಮಾಡ್ತೀರಾ? ಯಾರು ಚೀಪ್ ಮೆಂಟಾಲಿಟಿ, ಯಾರು ಗಿಮಿಕ್ಕು, ಯಾರು ಹುಚ್ಚರು ಅನ್ನೋದು ಅರ್ಥ ಆಗುತ್ತೆ ಅನ್ನೋದು ನಂಗೆ ಅರ್ಥ ಆಗ್ತಾ ಇದೆ ಸ್ನೇಹಿತರೆ. ಸೊ ಇದು ನಾನು ಹೇಳಬೇಕಿತ್ತು, ಈ ವಿಡಿಯೋದಲ್ಲಿ ಹೇಳಬೇಕೋ ಇಲ್ಲೋ ನಂಗೆ ಗೊತ್ತಿರಲಿಲ್ಲ, ಆದರೂ ನಾನು ಹೇಳಿದ್ದೀನಿ. ಸೊ ನಾನು ಇಲ್ಲಿ ಈ ಇಬ್ರಿಗೆ ಮಾತ್ರ ಹೇಳಿರೋವಂಥದ್ದು, ಬೇರೆ ಯಾರಿಗೂ ಅಲ್ಲ, ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ, ಈ ಇಬ್ಬರಿಗೆ ನಾನು ಹೇಳಿರೋದು. ಸೊ ನೆಕ್ಸ್ಟ್ ಟೈಮ್ ಈಗ ಆಲ್ರೆಡಿ ಕಮೆಂಟ್ ಹೆಸರು ಹೇಳ್ಬಿಟ್ಟು ಮಾಡಿದ್ದೀನಿ, ನೆಕ್ಸ್ಟ್ ಟೈಮ್ ಖಂಡಿತ ನಾನು ಇದನ್ನು ಏನು ಮಾಡಬೇಕು, ಹೇಗೆ ಅವ್ರ ಫೋಟೋ ತೆಗಿಬೇಕು ಅನ್ನೋದು ನನಗೂ ಕೂಡ ಗೊತ್ತಿದೆ. ಅದನ್ನು ತೆಗೆದ್ಬಿಟ್ಟು ನಾನು ಫೋಟೋನೇ ಆ್ಯಡ್ ಮಾಡಿಬಿಡ್ತೀನಿ ಅಷ್ಟೇ. ಸೊ ಇದಂತೂ ನಿಜ. ಯಾಕಂದರೆ ಈಗ ಸೋಷಿಯಲ್ ಮೀಡಿಯಾ ಅನ್ನೋದು ಉಪಯೋಗಕ್ಕೂ ಕೂಡ ಇದೆ. ಈ ಥರ ಮೆಂಟಲಿಟಿ ಇರೋ ಜನರಿಗೆ ಏನಂತ ಹೇಳ್ತಾರೆ, ಯಾರು ಹೇಳಿದ್ರು ಅಷ್ಟೇ. ಅವ್ರು ಏನು ಗೊತ್ತಾ, ಈಗ ನಮ್ಗೆ ಯಾರು ಅಂತಲೇ ಗೊತ್ತಿಲ್ಲ, ನಮ್ಮ ಬಗ್ಗೆನೇ ಏನೋ ಒಂದು ಕಮೆಂಟ್ ಮಾಡ್ತಾರೆ ಅಂದರೆ ಇನ್ನು ಅಕ್ಕಪಕ್ಕ ಜನರ ಬಗ್ಗೆ ಏನು ಕಮೆಂಟ್ ಮಾಡ್ತಾರೆ ಅಥವಾ ಬೇರೆಯವ್ರ ಬಗ್ಗೆ ಏನು ಕಮೆಂಟ್ ಮಾಡ್ತಾರೆ ಗೊತ್ತಿಲ್ಲ. ಯಾಕೆಂದರೆ ಇಂಥ ಜನರು ಇರೋದ್ರಿಂದನೇ ಸೊ ಪ್ರಪಂಚ ಇನ್ನಷ್ಟು ಹಾಳಾಗ್ತಿದೆ ಅಂತಲೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದಿಷ್ಟು ಕಮೆಂಟ್ ಬಗ್ಗೆ ತುಂಬ ಲಾಂಗ್ ಆಯಿತು ಅಂತ ಗೊತ್ತು, ಆದರೂ ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋ ಬಂದ್ಬಿಟ್ಟು ಸ್ನೇಹಿತರೆ, gruhalaxmi ಯೋಜನೆ 26ನೇ ಕಂತಿನ ಹಣ ಜಮಾ ಆಗ್ತಿದೆ. ತುಂಬ ಜನಕ್ಕೆ ನಿನ್ನೆ ಕೂಡ ಖಾತೆಗೆ ಜಮಾ ಆಗಿದೆ, ಇವತ್ತು ಕೂಡ ಜಮಾ ಆಗ್ತಾ ಇದೆ. ಯಾರಿಗೆಲ್ಲ ಇನ್ನೂ ಬಂದಿಲ್ಲ ವರಿ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಇವತ್ತು ಹಣ ಬರುತ್ತೆ. ಸೊ ಹಾಗೆ gruhalaxmi ಯೋಜನೆ 26ನೇ ಕಂತಿನ ಹಣ ಈಗಾಗಲೇ ಸಾಕಷ್ಟು ಜಿಲ್ಲೆಗಳಿಗೆ ಬಂದಿದೆ ಅಂತಲೇ ಹೇಳ್ಬೋದು. 25ನೇ ಕಂತು ಮತ್ತು 26ನೇ ಕಂತಿನ ಹಣ ಬರದೇ ಇದ್ದವರು ವರಿ ಮಾಡ್ಕೊಳಕ್ ಹೋಗ್ಬೇಡಿ, ಇವತ್ತು ಸಂಜೆಯಿಂದ ಮತ್ತೆ ಖಾತೆಗಳಿಗೆ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಬಹಳ ಮುಖ್ಯವಾದ ವಿಚಾರ. ಸೊ ನಿಮ್ಗೆ ಅರ್ಥ ಆಗಿದೆ ಅನ್ಕೊಂತೀನಿ ಸ್ನೇಹಿತರೆ. ಹಾಗೆ ನನ್ನ ವಿಡಿಯೋನ ನೋಡ್ತಾ ಇರೋರು ಸೊ ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಹಾಗೆ ಇನ್ನೊಂದು ವಿಚಾರ ಹೇಳಬೇಕಿತ್ತು ಸ್ನೇಹಿತರೆ, ಏನಂತಂದರೆ ತುಂಬ ಜನ ವೆಯ್ಟ್ ಲಾಸ್ ಜರ್ನಿಗೆ ಜಾಯಿನ್ ಆಗ್ತಾ ಇದ್ದೀರಾ, thank you, thank you so much. ಪ್ರತಿಯೊಬ್ಬರು ಕೂಡ ಜಾಯಿನ್ ಆಗಿ ಸೊ ನಿಮಗೆ ಕಡಿಮೆ ಪ್ರಮಾಣದಲ್ಲಿ ಹಾಗೆಯೇ ಕಡಿಮೆ ನಿಮ್ಮ ಬಜೆಟಲ್ಲಿ ನೀವು ವೆಯ್ಟ್ ಲಾಸ್ ಆಗಬೇಕು ಅಂತಿದ್ರೆ, ಒಳ್ಳೆ ರಿಸಲ್ಟ್ ಸಿಗಬೇಕು ಅಂತಿದ್ರೆ ಡೆಫಿನೆಟ್ಲಿ ಆಗಿ ನೀವು ಜಾಯ್ನ್ ಆಗಿ ಅಂತ ಹೇಳ್ತೀನಿ. ಸೊ ನನ್ನ ಇನ್ಸ್ಟಾಗ್ರಾಮ್ ಪೇಜನ್ನು ಬಯೋದಲ್ಲೂ ಕೊಟ್ಟಿರ್ತೀನಿ, ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ, ದಯವಿಟ್ಟು ಹೋಗಿ ಚೆಕ್ ಮಾಡಿ ಅಂತ ಹೇಳ್ತಾ. ಸೊ ಇದೇ ರೀತಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಡೈಲಿ ವ್ಲಾಗ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. Thank you so much. ನಮಸ್ಕಾರ.